Sira public ನ್ಯೂಸ್ಗೆ ಸ್ವಾಗತ. ಶಾಶ್ವತ ನೀರಾವರಿ ಯೋಜನೆ ರೂಪಿಸಿ, ನನ್ನ ಹುಟ್ಟಿದ ದಿನವನ್ನು ನೀರಾವರಿ ಹಕ್ಕೊತ್ತಾಯ ದಿನವಾಗಿ ಆಚರಣೆ ಮಾಡಿ. ಬಯಲು ಸೀಮೆಯ ಜಿಲ್ಲೆಗಳ ರೈತರಿಗೆ ಶಾಶ್ವತ ನೀರಾವರಿ ಯೋಜನೆ ರೂಪಿಸಿ ಎಂಬ ಸಂಕಲ್ಪದೊಂದಿಗೆ ತನ್ನ ಹುಟ್ಟಿದ ದಿನವನ್ನು ನೀರಾವರಿ ಹಕ್ಕೊತ್ತಾಯ ದಿನವಾಗಿ ಆಚರಣೆ ಮಾಡಿ ಎಂದು ಪಟ್ಟನಾಯಕನಹಳ್ಳಿಯ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ಸರ್ಕಾರಕ್ಕೆ ಮನವಿ ಮಾಡಿದರು. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಪ್ರಸಿದ್ಧ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಭಾನುವಾರ ನಡೆದ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ 45ನೇ ಜನ್ಮಜಯಂತಿ ಹಾಗೂ ನೀರಾವರಿ ಹಕ್ಕೊತ್ತಾಯ ದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀಗಳು, ಕೈಗಾರಿಕೆಗಳ ಸ್ಥಾಪನೆ ನೆಪದಲ್ಲಿ ಸರ್ಕಾರ ಬಡ ರೈತರ ಭೂಮಿ ಕಸಿದುಕೊಳ್ಳುತ್ತಿದೆ. ಭೂಮಿ ಕಳೆದುಕೊಂಡ ರೈತರಿಗೆ ಬೇರೆ ಕಡೆ 10 ಎಕರೆ ಜಮೀನು ನೀಡುವಂತಹ ನಿಯಮಗಳನ್ನು ಸರ್ಕಾರ ರೂಪಿಸಬೇಕು. ಆಗ ಮಾತ್ರ ರೈತ ಉಳಿಯಲು ಸಾಧ್ಯ. ಅಲ್ಲದೆ ರೈತ ಬೆಳೆದಂತಹ ಬೆಳೆಗೆ ಸೂಕ್ತ ಬೆಲೆ ಮತ್ತು ಮಾರುಕಟ್ಟೆ ಕಲ್ಪಿಸಬೇಕು. ಇದಲ್ಲದೆ ಅಲ್ಪ ಪ್ರಮಾಣದ ನೀರಿನಲ್ಲಿ ಯಾವ ರೀತಿ ಬೆಳೆ ಬೆಳೆಯಬೇಕು ಎಂಬ ಕೃಷಿ ನೀತಿಯನ್ನು ರೂಪಿಸಿ ರೈತರ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಬೇಕು. ಮಧ್ಯ ಕರ್ನಾಟಕದ ಜಿಲ್ಲೆಗಳ ಪಾಲಿಗೆ ವರದಾನವಾಗಿರುವ ಅಪ್ಪರ ಭದ್ರಾ ಮತ್ತು ಎತ್ತಿನಹೊಳೆ ನೀರಾವರಿ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಿ ರೈತರಿಗೆ ನೀರು ಕೊಡುವಂತಹ ಕೆಲಸ ಸರ್ಕಾರ ಮಾಡಬೇಕಿದೆ. ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತಮಿಳುನಾಡು ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಸಮನ್ವಯತೆ ಮೂಡಿಸಿ ಯೋಜನೆ ಅನುಷ್ಠಾನಗೊಳಿಸಿದರೆ ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆ ಶಾಶ್ವತವಾಗಿ ನೀಗಲಿದೆ. ಈ ನಿಟ್ಟಿನಲ್ಲಿ ಹೆಚ್ಚು ಕ್ರಿಯಾಶೀಲರಾಗಿ ಸರ್ಕಾರಗಳು ಕೆಲಸ ಮಾಡಬೇಕಿದೆ. ಶ್ರೀಮಠ ಎಂತಹ ಸಮಸ್ಯೆ ಬಂದರೂ ಎದುರಿಸಲು ಶಕ್ತವಾಗಿದ್ದು, ಶ್ರೀ ಓಂಕಾರೇಶ್ವರ ಸ್ವಾಮಿ ನಮಗೆ ಸಮಸ್ಯೆ ಪರಿಹರಿಸಿಕೊಳ್ಳುವಂತಹ ಶಕ್ತಿ ನೀಡಿದ್ದಾನೆ ಎಂದರು.
ರೈತರಿಗೆ ಕೊಡದೆ ರೈತರ ಪರವಾಗಿ ನೀವು ಏನೇ ಯೋಜನೆಗಳನ್ನು ರೂಪಿಸಿದ್ರು ಕೂಡ ಅವು ವಿಫಲವಾಗ್ತವೆ. ಒಂದು ಸರಿಯಾದ ದಾರಿಯನ್ನು ತೋರಿಸಿ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು. ಈಗಾಗಲೇ ಸಾವಿರಾರು ಎಕರೆ ನೀವು ಯೋಜನೆಗಳಿಗೆ ಫಲವತ್ತಾದ ಭೂಮಿಯನ್ನು ಅಕ್ವಿಜೇಷನ್ ಮಾಡ್ತೀರಿ. ಈ ದೇವನಹಳ್ಳಿ ಕಡೆ ಎಲ್ಲ ಅರ್ಧ ಎಕರೆ, 1 ಎಕರೆ, 2 ಎಕರೆ ಅಷ್ಟೇ ಭೂಮಿ. ಇಲ್ಲ 50 ಎಕರೆ, 100 ಎಕರೆ ಇಟ್ಟರೆ ಭಾಳ ಕಮ್ಮಿ.
ಮತ್ತೆ ನಿಮಗೆ ಸಮಾಧಾನ ಆಗಲ್ಲ, ಏರ್ಪೋರ್ಟ್ಗೆ ಹತ್ರ ಇದೆ, KG ಮಾವನನ್ನು ಬೆಳೆದ್ಬಿಟ್ಟಿದ್ದಾನೆ ಅವನು, ಇಲ್ಲಿ ಮಾರ್ಕೆಟ್ ಇಲ್ಲ, ಇಲ್ಲಿ 100 ರೂಪಾಯಿ ಕೊಂಡ್ಕೊಳ್ಳೋದೇ ಕಷ್ಟ, ಇನ್ನು 2 ಲಕ್ಷ ಕೊಂಡು ತಿನ್ನೋರು ಯಾರು? ಅದಕ್ಕೇನು ಮಾಡಬೇಕು ಮಾರುಕಟ್ಟೆ? ನಿನ್ನೆ ಯಾರೋ ಒಬ್ಬ ರೈತ ಹೇಳ್ತಿದ್ದ, ಇದು ಗಂಧಕ್ಕಿನ ಬೆಲೆ ಬಾಳುತ್ತೆ ಆಗ್ರಾ ಅಂತ, ಇದು ರಕ್ತಚಂದನಕ್ಕಿನ ಬೆಲೆ ಬಾಳುತ್ತೆ, ಅದಕ್ಕೆ ಮಾರ್ಕೆಟಲ್ಲಿ ರೈತ ಏನು ಬೇಕಾದ್ರೂ ಬೆಳಿಲಿಕ್ಕೆ ತಯಾರಿದ್ದಾನೆ, ಅವನಿಗೆ ನೀವು ಮಾರುಕಟ್ಟೆಯಲ್ಲಿ ಒದಗಿಸ್ತಾ ಇದ್ದೀರಿ. ಇದಾಗಬೇಕು. ಹಾಗಾಗಿ ನಾವು ಹೇಳುವಂಥದ್ದು, ನೀವು ಯಾವುದೇ ನೀರಾವರಿ ಯೋಜನೆಗಳನ್ನು ಮಾಡಿ, ದೂರದೃಷ್ಟಿ ಇಟ್ಕೊಂಡು ಮಾಡಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿ. ಈಗ ಮೇಕೆದಾಟು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು, ನಮಗೂ ಮತ್ತು ತಮಿಳುನಾಡಿಗೂ ರಾಜಿ ಮಾಡಿಸ್ಬೇಕು. ನೀವು ತಗೊಳ್ಳೋವಂಥ ಪಾಲು ನೀವು ತಗೊಳ್ಳಿಯಪ್ಪ, ನಮಗೆ ಕೊಡೋ ಪಾಲು ನಮಗೆ ಕೊಡಿ. ನಮಗೆ ಅವ್ರು ನಮ್ಮ ಪಾಲನ್ನು ಕೊಟ್ಟರೆ 60 TMCಗೆ ಹೆಚ್ಚು ನೀರು ಬರ್ತದೆ, ಜೊತೆಗೆ ಕರೆಂಟ್ ಕೂಡ ಉತ್ಪಾದನೆ ಮಾಡ್ಬೋದು. ಇವತ್ತೇನು ಬೆಂಗಳೂರಿನಲ್ಲಿ ಇವತ್ತು ಆಕಾರ ಇದ್ದಿದೆ ಕುಡಿಯೋ ನೀರಿಗೆ 1.5 ಕೋಟಿ ಮಿಕ್ಕಿ ಜನ ಇದ್ದಾರಲ್ಲಿ, ಫ್ಯೂಚರ್ ಪ್ಲ್ಯಾನ್ ಇಲ್ಲ ನಮ್ಮ ವ್ಯವಸ್ಥೆಗಳಿಗೆ, ಮುಂದಿನ ಬದುಕು ಹೇಗೆ ಗೊತ್ತಿಲ್ಲ. ಅಲ್ಲಿ ಕುಡಿಯೋ ನೀರಿಗೆ ಒಂದು ಶಾಶ್ವತ ಪರಿಹಾರವನ್ನು ನಾವು ಕಂಡುಹಿಡಿಬೋದು. ಈ ಥರದ ಯೋಜನೆಗಳನ್ನ ನಾವು ಮಾಡಲಿಲ್ಲ ಹಾಗೆ ಅಂತ ಹೇಳಿದ್ರೆ, ದೂರಗಾಮಿ ಚಿಂತನೆಗಳನ್ನು ಮಾಡಲಿಲ್ಲ ಹಾಗೆ ಅಂತ ಹೇಳಿದ್ರೆ, ಇವತ್ತೊಂದು ಸರ್ಕಾರ ಬರುತ್ತೆ, ಒಂದು ಹೆಜ್ಜೆ ಇಡುತ್ತೆ, ಮತ್ತು ಇನ್ನೊಂದು ಸರ್ಕಾರ ಬಂದು ಆ ಹೆಜ್ಜೆ ಸರಿ ಇಲ್ಲ ಅಂತೇಳಿ ಇನ್ನೊಂದು ದಾರಿ ಮಾರ್ಗ ಹುಡುಕುತ್ತೆ. ಇದು ಅತ್ಯಂತ ಗೋಜಲು ಗೋಜಲಾಗಿ ನಮ್ಮ ನೀರಾವರಿ ಯೋಜನೆಗಳು ಕಂಪ್ಲೀಟ್ ಆಗ್ತಾ ಇಲ್ಲ. ಮೊನ್ನೆ ಯಾರೋ ಒಬ್ಬ ಉತ್ತರ ಕರ್ನಾಟಕದ ಮಾಜಿ ಮಂತ್ರಿಗಳು ಬಂದಿದ್ರು, ಅವ್ರು ಹೇಳ್ತಾ ಇದ್ರು, ನಮ್ಗೆ ಆಶ್ಚರ್ಯ ಆಗ್ತದೆ, ನಾನು ಪ್ರತಿನಿಧಿಸಿದಂಥ ಕ್ಷೇತ್ರದಲ್ಲಿ ಒಂದೇ ಒಂದು ಎಕರೆ ಕೂಡ ಮಳೆಗಾಲ ಆಶ್ರಿತ ಪ್ರದೇಶವಿಲ್ಲ, ಎಲ್ಲವೂ ಕೂಡ ನೀರಾವರಿ ಆಶ್ರಯ ಪ್ರದೇಶವೇ. ನಾನು 3 ನದಿ ಪಾತ್ರಗಳಿಂದ ನೀರು ತಂದಿದ್ದೇನೆ. ನಮ್ಮ ಕತೆ ಹೇಳಿ. ನಾನು ಹೇಳಿದೆ, ಅಪ್ಪ ಅಲ್ಲಿ ಮಾಡ್ದಂಗೆ ಇಲ್ಲೂ ಮಾಡೋ ಮಾರಾಯ, ಇಲ್ಲೇ ನಾನು ಅವಕಾಶ ಸಿಗ ಇಲ್ಲೂ ಹಂಗೆ ಮಾಡೋ ಮಾರಾಯ. ಅಂದರೆ ದೂರದೃಷ್ಟಿಯ ಕೊರತೆ, ಅದರಿಂದ ಆ ಕೆಲಸಗಳಾಗಬೇಕಾಗ್ತದೆ.
ಅವರನ್ನು ಸ್ಮರಿಸಿ ನಾವು ಸನ್ಮಾರ್ಗದಲ್ಲಿ ನಡಿಬೇಕು ಅಂತಕ್ಕಂಥದ್ದು. ಇವತ್ತು ಮಠಗಳಲ್ಲಿ ಸತ್ಸಂಗ ಅಂತಕ್ಕಂಥದ್ದು ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಸತ್ಸಂಗದಲ್ಲಿ ನಾವೆಲ್ಲರೂ ಕೂಡ ಭಕ್ತಾದಿಗಳು ಬಂದು ಭಾಗವಹಿಸಿ ಗುರುವಿನ ಜೊತೆಯಲ್ಲಿ ಆಚಾರ ವಿಚಾರಗಳನ್ನು, ಅವರು ಹೇಳ್ಕೊಟ್ಟಿರ್ತಕ್ಕಂಥ ವಿಚಾರ ವಿನಿಮಯಗಳನ್ನು ನಾವೆಲ್ಲರೂ ಕೂಡ ಕೇಳ್ಕೊಡ್ತಕ್ಕಂಥದ್ದು. ಸತ್ಸಂಗ ಅಂತಕ್ಕಂಥದ್ದು ಸತ್ಯದ ಮಾರ್ಗವನ್ನು ಅನುಸರಿಸುವವರ ಸಂಘವನ್ನು ಬಯಸಿ ಬಂದವರ ಸತ್ಸಂಗ ಅಂತಕ್ಕಂಥದ್ದು ಹೇಳ್ತಿದ್ದಾರೆ. ಯಾಕೆಂದ್ರೆ ಸತ್ಯವನ್ನು, ಸತ್ಯದ ಮಾರ್ಗವನ್ನು ಅನುಸರಿಸಿ ಅದನ್ನು ಬೋಧನೆ ಮಾಡ್ತಕ್ಕಂಥದ್ದು ಗುರುಗಳು. ಅದರಿಂದ ಗುರುಗಳಿಗೆ ನಾವೆಲ್ಲರೂ ಕೂಡ ನಮ್ಮ ಪ್ರಾಚೀನ ಭಾರತ ಕಾಲದಿಂದ ಈ ಒಂದು ಆಧುನಿಕ ಯುಗದವರೆಗೂ ಒಂದು ವಿಶೇಷ ಸ್ಥಾನಮಾನವನ್ನು ಗುರುಗಳಿಗೆ ಇವತ್ತು ಗುರುಗಳು ಯಾವತ್ತೂ ಕೂಡ ಸಮಾಜದ ಒಂದು ಏಳಿಗೆ, ಸದ್ಭಕ್ತರ ಒಂದು ಏಳಿಗೆ ಇವನ್ನು ಬಯಸ್ತಕ್ಕಂಥದ್ದು. ಜೊತೆಯಲ್ಲಿ ಒಳ್ಳೆಯ ವಿಚಾರಗಳನ್ನು ತಿಳಿಸಿ ಎಲ್ಲರೂ ಕೂಡ ಸನ್ಮಾರ್ಗದಲ್ಲಿ ನಡೆದು ಇವತ್ತು ಸಮಾಜಕ್ಕೆ ತಾವು ಕೂಡ ಒಳ್ಳೆಯದನ್ನು ಮಾಡಿರ್ತಕ್ಕಂಥದ್ದು ಬಯಸ್ತಕ್ಕಂಥವ್ರು ಗುರು.
ದೇವರ ಮುಂದೆ ಹೇಳ್ತೇನೆ, ಅದನ್ನು ಮುಂದುವರಿಸ್ಕೊಂಡು ಹೋಗಲಿ. ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಸನ್ನಿಧಿ ಮುಂದೆ ಅದನ್ನು ಮುಂದುವರಿಸ್ಕೊಂಡು ಹೋಗಲಿ. ಯಾವುದೇ ರಾಜಕಾರಣಿಗಳು ಇವತ್ತು ನಮ್ಮ ಶಿರಾ ತಾಲೂಕಿಗೆ ಇವತ್ತು ಕಷ್ಟ ನೀರು ಕೊಡ್ಸೋದು, ಅದನ್ನು ಪೂಜ್ಯ ದೇವರು ಅದನ್ನು ಮುಂದುವರಿಸ್ಕೊಂಡು ಹೋಗಲಿ ಅಂತಲ್ಲ. ಆದರೂ ನಾನಾದರೂ ಆ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತೆ ಅದನ್ನು ಮುಂದುವರಿಸಿ ಹೇಳ್ತೀನಿ. ನಾನಾದರೂ ಅಷ್ಟೇ, ಇವತ್ತು ನಾನು ಒಂದೇ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ನಮ್ಮ ಬುದ್ಧಿಯವರ ಮುಂದುಗಡೆ. ಇವತ್ತು ನಾವೆಲ್ಲ ಸಹಾಯ ತಾಣ್ತೀವಿ, ಬುದ್ಧಿಯವ್ರ ಮುಂದೆ ಬಂದು ನಮಗೆ ರಾಜಕಾರಣದಲ್ಲಿ ಸಹಾಯ ಕೇಳ್ತೀವಿ, ಮತ್ತು ಎಜುಕೇಷನ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸೇರಿಸೋದಕ್ಕೆ ಸಹಾಯ ಕೇಳ್ತೇವೆ. ನಮಗೇನೇ ತೊಂದರೆ ಆದಾಗೂ ನಮ್ಮ ಮಠದಲ್ಲಿ ಬಂದು ನಾವು ಸಹಾಯ ಕೇಳ್ತೇವೆ. ನಮ್ಮ ಮಠಕ್ಕೆ ಎಲ್ಲ ಒಂದು ಕಡೆ ಒಂದು ತೊಂದರೆ ಆದಾಗ ನಾವೆಲ್ಲ ಇವತ್ತು ನಮ್ಮ ಮುಖಂಡರುಗಳು ವೇದಿಕೆಯ ಮೇಲಿದ್ದೇವೆ. ಇವತ್ತು ಎಲ್ಲ ತಾಲೂಕಿನಿಂದ ಎಲ್ಲರೂ ಇವತ್ತು ಎಲ್ಲ ಸಮಾಜದ ಮುಖಂಡರುಗಳು ನಾವು ವೇದಿಕೆ ಮೇಲಿದ್ದೀವಿ. ಇವತ್ತು ನಾವು ಏನು ಇವತ್ತು ಮಠ ನಾವು ಹೆಂಗೆ ನಾವು ಉಪಯೋಗಿಸ್ಕೊಂತೀರೋ, ನಮ್ಮ ಮಠ ಕಷ್ಟದಲ್ಲಿದ್ದಾಗ ಅದು ನಾವೆಲ್ಲ ಒಂದಾಗಿ ಆ ಶಕ್ತಿನ ಆ ಮಠಕ್ಕೆ ತುಂಬಬೇಕಾಗ್ತೈತೆ ಅಂತಲಾದರೂ ನಾನು ನಿಮ್ಮನ್ನೆಲ್ಲರಿಗೂ ವಿನಯ ಮನವಿಯಿಂದ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಹೇಳಿ ಇವತ್ತು ಏನು ಬುದ್ಧಿಯವರಿಗೆ ಇವತ್ತು ಆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಕೊಡಲಿ ಆ ಬುದ್ಧಿಯವರಿಗೆ ಅಂತಲ್ಲ ನಾನಾದರೂ ಹೇಳ್ತಾ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ಆ ದೆಸೆಯಿಂದ ಇನ್ನು ಕೆಲವ್ರು ಮಾತಾಡಬೇಕಾಗ್ತೈತೆ. ದೇವರು ಒಳ್ಳೇದು ಮಾಡಲಿ ಅಂತಲ್ಲ ಆದರೂ ನಾನಾದರೂ ಹೇಳಿ ನನ್ನ ಮಾತು.
ಬಹಳ ದೊಡ್ಡದಾಗಿ ಹಿಂದೆ ಇವತ್ತು ಚುನಾವಣೆ ಕಾರಣಕ್ಕಾಗಿ ಸಹಜವಾಗಿ ಎಲ್ಲ ನಮ್ಮ ಸಮಾಜದ ಮುಖಂಡರು ಬೇರೆ ಬೇರೆ ಕ್ಷೇತ್ರ ಪ್ರಚಾರದಲ್ಲಿ ತೊಡಗಿರೋದ್ರಿಂದ ಇವತ್ತು ತುಂಬಾ ಜನಕ್ಕೆ ಬರೋದಕ್ಕಾಗಿಲ್ಲ. ಇದು ಬಹಳ ದೊಡ್ಡದಾಗಿ ನಡಿಬೇಕು. ಹಾಗಾಗಿ ಶಿರಾ ನಗರದಲ್ಲಿ ಪರಮ ಪೂಜ್ಯರನ್ನ ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೇಂದ್ರ ಸ್ಥಾನದಲ್ಲಿ ಒಂದು, ಏಕೆಂದ್ರೆ ಶಿರಾ ಅಂದ್ರೆ ಒಂದು ಕುಂಚಿಟಿಗರ ಒಂದು ಕೇಂದ್ರ ಸ್ಥಾನ. ಅದು ತಮಿಳುನಾಡಿನ ಕುಂಚಿಟಿಗರು ಇರ್ಬೋದು, ಆಂಧ್ರದ ಕುಂಚಿಟಿಗರು ಇರ್ಬೋದು, ಹಾಗೆ ಕರ್ನಾಟಕದ ಕುಂಚಿಟಿಗರು ಇರ್ಬೋದು, ಎಲ್ಲಿ ಬಂದರೂ ಕೂಡ ಕೇಂದ್ರ ಸ್ಥಾನ ಅವರ ಮನೆ ದೇವರುಗಳು, ಅವ್ರು ನಡ್ಕೊಳ್ಳೋದು ಶಿರಾ ತಾಲೂಕಿನ ಒಂದು ಇದಕ್ಕೆ. ಅದರ ಜೊತೆಗೆ ಕುಂಚಿಟಿಗರ ಸಮುದಾಯದ ಜೊತೆಗೆ ಏನು ಒಕ್ಕಲಿಗ ಸಮುದಾಯದ ಜೊತೆ ನಾವು ಒಂದಾಗಿ ಒಕ್ಕಲಿಗ ಸಮುದಾಯದ ಒಂದು ಭಾಗ ಅಂತ ನಾವಿದ್ದೀವಿ. ಇವತ್ತು ರಾಜ್ಯದಲ್ಲಿ ನೇರ ನಿಷ್ಠುರ ನಡೆಗೆ ನುಡಿಗೆ ಹೆಸರಾಗಿರಂತ ಯಾರು ಒಬ್ರು ಸ್ವಾಮೀಜಿ ಅಂತ ಹೇಳಿದ್ರೆ ಸಮಾಜ ತಿರುಗಿ ನೋಡೋದು ನಂಜಾವಧೂತರ ಕಡೆ. ನೇರ ನಿಷ್ಠುರವಾಗಿ
ಸ್ವಾಗತವನ್ನು ಕೊಡ್ತೇವೆ.
ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ PR Manjunath, ನಿರ್ದೇಶಕರಾಗಿರ್ತಕ್ಕಂಥ ರವಿ ಅವರಿಗೆ ಭಕ್ತರಿಂದ ವೇದಿಕೆಗೆ ಸ್ವಾಗತವನ್ನು ಕೋರ್ತೇವೆ.
ಬನ್ನಿ, ತಾವು ಎಲ್ಲ ನಿಮ್ಮ ಬಾವುಟ ಹಾಕೊಂಡ್ ಬಂದಿದ್ದೀರಾ.
ಸರ್. ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ, ಮಂಜಾಣ ಕಾಣ್ತಾ ಇಲ್ಲ.
ಹಾಗೆ ಸರ್, ಈ ಕಡೆ ನೋಡಿ ಸರ್. ಹಾಗೆ sir.
ಅದೇ.
Thank you sir.
ಹ್ಞೂ.
ನಾನು ಅವ್ರಿಗೆ
ತಮಣ.